ಚೆಸ್ಕಾಂ ಅಧಿಕಾರಿಗಳಿಗೆ, ಚೆಸ್ಕ್ ಅಧಿಕಾರಿಗಳಿಗೆ, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜಿಗೆ, ಚೆಸ್ಕ್ ಅಧಿಕಾರಿಗಳಿಗೆ. ಗ್ರಾಮದಲ್ಲಿ ಗೆದ್ದಳ್ಳಿ ಸರ್ವೆ ನಂಬರಲ್ಲಿ TC ಇದ್ದು ಕನಿಷ್ಠ ಅಂದರೂ 10-12 ಬಾವಿಗಳು ಹೊಂದಿದೆ ಆ TCಗೆ. ಇದು ಲೈನ್ ಮ್ಯಾನ್ಗಳಿಗೆ ನಾವು AWR ಸಾಹೇಬರಿಗೆ ಮತ್ತು ಲೈನ್ ಮ್ಯಾನ್ ನಮ್ಮ ಅನಿಲ್ ಕುಮಾರ್ ಅವರಿಗೆ ಎಲ್ಲರಿಗೂ ಮಾಹಿತಿ ತಿಳಿಸಿರೋ ಸಹ ಅವರು ಏನು ಕ್ರಮ ಕೈಗೊಂಡಿಲ್ಲ. ಇಲ್ಲಿ ಏನಾರು ಪ್ರಾಣ ಹಾನಿ ಆದರೆ ಅವರೇ ಜವಾಬ್ದಾರರಾಗಿರ್ತಾರೆ. ನಿನ್ನೆ ಏನು ಮಾನ್ಯ ಜನಪ್ರಿಯ ಶಾಸಕರ ಗಮನಕ್ಕೂ ತಂದು ಅವರೇ ಕಾನ್ಫರೆನ್ಸಲ್ಲಿ ಮಾತಾಡಿರೋ ಸಹ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ರೈತರುಗಳು ಸುಮಾರು ಒಂದು 50 ಎಕರೆಗೆ ಶುಂಠಿ ಬೆಳೆ ಮಾಡ್ಕೊಂಡಿದ್ದಾರೆ. ಈ ಕರೆಂಟೇ ಕೊಡ್ತಲ್ಲ. ಆದ್ದರಿಂದ ನಾವು ಏನು ಮಾಡಬೇಕು ಅಂತ ತೋಚ್ತಲ್ಲ. ಅವ್ರಿಗೆ ಏನೇ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಕರೆಂಟು ಇಲ್ಲ, ಕುಡಿಯೋ ನೀರಿಗೂ ಸಹ ಹಾಹಾಕಾರ ಆಗ್ಬಿಟ್ಟಿದೆ. ದನಕರುಗಳ್ನು ಸಹ ಮೇಯ್ಸೋಕ್ಕೆ ನೀರಿಗೆ ತೊಂದರೆ ಆಗಿದೆ. ಇಲ್ಲಿ ಕನಿಷ್ಠ ಒಂದು 5 ಬಾವಿಗಳು ಮನೆ ಹತ್ರಕ್ಕೆ ನೀರಿಲ್ದಲೇ ಬಾವಿ ಪೈಪ್ಲೈನ್ ಮಾಡ್ಕೊಂಡಿದ್ದಾರೆ. ಅವರಿಗೂ ಸಹ ನೀರಿನ ವ್ಯವಸ್ಥೆ ಇಲ್ಲ. ಆದ್ದರಿಂದ ಇವರು ಕಠಿಣ ಕ್ರಮ ಕೈಗೊಳ್ಳಬೇಕು. ಅವ್ರ ಮೇಲೆ ಏನಾರು ಇದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು. ಕಂಬ ಹಾಕ್ಸ್ಕೊಟ್ಟು ಇದಕ್ಕೆ ಒಂದು ದಾರಿ ಮಾಡಿಸ್ಕೊಡ್ಬೇಕು ರೈತರುಗಳಿಗೆ. ರೈತರ ಪರವಾಗಿ ನಾವೆಲ್ಲ ಕೇಳ್ಕೊತಾ ಇದ್ದೀವಿ.